ಜಾತ್ಯತೀತ ರಾಷ್ಟ್ರದಲ್ಲಿ ಜಾತಿಯ ವ್ಯವಸ್ಥೆ ಸಂಪೂರ್ಣವಾಗಿ ಅಳಿಸೋಗಿಲ್ಲ. ಅಳಿಸೋಗಿಲ್ಲ ಅಂತಲೇ ಕಾಟೇರ ಸಿನಿಮಾ ಬಹಳ ಯಶಸ್ಸು ಕಂಡಿರುವಂಥದ್ದು. ಯಾಕೆ ಯಶಸ್ಸು ಕಾಣುತ್ತೆ ಅಂತಂದರೆ, ಯಾರ ಮನಸ್ಸಿಗೆ ಹತ್ತಿರ ಆಗುತ್ತೆ ಮತ್ತು ಯಾರಿಗೆ ಅದು ನನ್ನ ಅನುಭವ ಅನಿಸುತ್ತೆ ಹಾಗೂ ಇದು ನನ್ನ ಹಿರಿಯರ ಜೀವನ ಕ್ರಮಿಸಿರುವಂತಹ ದಾರಿ ಅನಿಸುತ್ತೆ, ಅವರ ಹೃದಯಕ್ಕೆ ಬಹಳ ಹತ್ರ ಆಗುತ್ತೆ. ಅಕ್ಕ ಮಹಾದೇವಿ ಒಂದು ಮಾತನ್ನು ಹೇಳ್ತಾರೆ, ನೊಂದವರ ನೋವ ನೊಯ್ಯದವರೆತ್ತ ಬಲ್ಲರು ಅಂತೇಳಿ. ಅಂತಹ ನೊಂದ ಸಮುದಾಯಗಳ, ನೊಂದ ಜನಗಳ, ನೊಂದ ಶ್ರಮಿಕ ವರ್ಗದವರ ಒಂದು ಹೆಳೆಯನ್ನ ಬಹಳ ಚೆನ್ನಾಗಿ ಟ್ರೇಲರಲ್ಲಿ ತೋರಿಸಿದ್ದಾರೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.